ಆತ್ಮೀಯ ವಿದ್ಯಾರ್ಥಿಗಳಿಗೆ A B study area YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾವು ಹಿಂದಿನ ವಿಡಿಯೋದಲ್ಲಿ ಏಳನೇ ತರಗತಿ ಗಣಿತದ ಗ ಹನ್ನೊಂದನೇ ಅಧ್ಯಾಯದ ಘಾತಾಂಕಗಳು ಮತ್ತು ಘಾತಗಳು ಅಧ್ಯಾಯದ ಹನ್ನೊಂದು ಪಾಯಿಂಟ್ ಒಂದು, ಹನ್ನೊಂದು ಪಾಯಿಂಟ್ ಎರಡು ಅಭ್ಯಾಸಗಳನ್ನು ಸ್ವವಿವರವಾಗಿ ನೋಡಿದ್ವಿ. ಇಂದಿನ ಇವತ್ತಿನ ಈ ಕ್ಲಾಸಲ್ಲಿ ಹನ್ನೊಂದು ಪಾಯಿಂಟ್ ಮೂರರ ಅಭ್ಯಾಸವನ್ನು ನೋಡೋಣ. ಇನ್ನೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಆಗಿರಿ. ಮುಂದಿನ ನಮ್ಮ ವಿಡಿಯೋಗೋಸ್ಕರ ಬೆಲ್ ಐಕನನ್ನು ಒತ್ತೋದ್ರ ಮುಖಾಂತರ ನೋಟಿಫೈ ಆಗಿರಿ. ಅಭ್ಯಾಸ ಹನ್ನೊಂದು ಪಾಯಿಂಟ್ ಮೂರು, ಮುಂದೆ ನೀಡಿರುವ ಸಂಖ್ಯೆಗಳನ್ನು ವಿಸ್ತರಿಸಿ ವಿಸ್ತರಿಸಿದ ರೂಪದಲ್ಲಿ ಬರೆಯಿರಿ ಅಂತ ಹೇಳಿದರೆ, ನಿಮ್ಗೆ ಮೊದಲೇದಿಂದ ಸಿಕ್ಸ್ತ್ ಫಿಫ್ತ್ದಿಂದ ವಿಸ್ತರಿಸಿ ಬರೆಯೋದಂತ ನೋಡಿದರೆ ಅದರ ಘಾತಾಂಕ ರೂಪದಲ್ಲಿ ಯಾವ ರೀತಿ ವಿಸ್ತರಿಸಿ ಬರೆಯೋದಂತ ನೋಡೋಣ. ಒಂದನೇ ಪ್ರಶ್ನೆಯನ್ನು ನೋಡ್ರಿ, ಎರಡು ಲಕ್ಷ ಎಪ್ಪತ್ತೊಂಬತ್ತು ಸಾವಿರದ ನಾಲ್ಕುನೂರ ನಾಲ್ಕು ಅಂತ ಐತಿ. ಇದನ್ನು ವಿಸ್ತರಿಸಿ ಬರೆದಾಗ ಯಾವ ರೀತಿ ಬರೀತೀರಿ? ಎರಡು ಇಂಟು ಹತ್ತು ಲಕ್ಷ, ಎಷ್ಟು ಲಕ್ಷ ಅಂತ ಬರೀತೀರಿ, ಲಕ್ಷ ಅಂತ ಬರೀತೀರಿ. ಎರಡು ಇಂಟು ಲಕ್ಷ ಅಂತ ಬರಿತೀವಿ. ನೆಕ್ಸ್ಟ್ ಏಳು ಯಾವುದು ಹತ್ತು ಸಾವಿರ ಪ್ಲೇಸಲ್ಲಿರೋದ್ರಿಂದ ಇದು ಪ್ಲಸ್ ಆಗಬೇಕು, ಇದು ಪ್ಲಸ್ ಏಳು ಇಂಟು ಏಳು ಹತ್ತು ಸಾವಿರ ಪ್ಲೇಸಲ್ಲಿರೋದ್ರಿಂದ ಹತ್ತು ಸಾವಿರ ಅಂತ ಬರಿತೀವಿ. ನೆಕ್ಸ್ಟ್ ಒಂಬತ್ತು ಯಾವ ಪ್ಲೇಸ್ ಐತಿ, ಪ್ಲಸ್ ಒಂಬತ್ತು ಇಂಟು ಸಾವಿರ ಅಂತ ಬರಿತೀವಿ. ಎಷ್ಟು? ಸಾವಿರ ಪ್ಲಸ್ ನಾಲ್ಕು ಇಂಟು ನೂರು ಪ್ಲಸ್ ನಾಲ್ಕು ಇಂಟು ನೂರು ಇಲ್ಲಿ ಕೆಳಗೆ ಬರ್ಕೋರಿ, ಪ್ಲಸ್ ಜೀರೋ ಇಂಟು ಹತ್ತು ಪ್ಲಸ್ ನಾಲ್ಕು ಇಂಟು ಒಂದು ಅಂತ ಬರ್ಕೋತೀವಿ. ಈ ರೀತಿಯಾಗಿ ಬರೆದಾಗ ನೆಕ್ಸ್ಟ್ ನಾವು ಇದನ್ನು ಘಾತಾಂಕ ರೂಪದಲ್ಲಿ ಬರಿಬೇಕಂತಂದ್ರೆ ನೆಕ್ಸ್ಟ್ ಇಲ್ಲಿ ಎಷ್ಟು ಜೀರೋಗಳದಾವ ನೋಡ್ರಿ ಇಲ್ಲಿ. ಇದನ್ನು ಯಾವ ರೀತಿ ಬರಿತೀವಿ ಅಂದ್ರೆ ಎರಡು ಇಂಟು ಹತ್ತರ ಘಾತ ಎಷ್ಟು ಜೀರೋಗಳದಾವ, ಒಂದು ಎರಡು ಮೂರು ನಾಲ್ಕು ಐದು, ಹತ್ತರ ಘಾತ ಐದು ಪ್ಲಸ್ ಏಳು ಇಂಟು ಹತ್ತರ ಘಾತ ಎಷ್ಟು ಜೀರೋಗಳದಾವ, ಒಂದು ಎರಡು ಮೂರು ನಾಲ್ಕು, ಹತ್ತರ ಘಾತ ನಾಲ್ಕು ಪ್ಲಸ್ ಒಂಬತ್ತು ಇಂಟು ಹತ್ತರ ಘಾತ ಮೂರು ಪ್ಲಸ್ ನಾಲ್ಕು ಇಂಟು ಹತ್ತರ ಘಾತ ಎರಡು ಸೊನ್ನೆದವ ಎರಡು ಪ್ಲಸ್ ಜೀರೋ ಇಂಟು ಹತ್ತರ ಘಾತ ಹತ್ತರ ಘಾತ ಎಷ್ಟು ಜೀರೋ ಅದಾವಿಲ್ಲಿ, ಒಂದು ಜೀರೋ ಐತಿ, ಸೊ ಒಂದು ಪ್ಲಸ್ ಪ್ಲಸ್ ನಾಲ್ಕು ಇಂಟು ಒಂದು ಐತಿ, ಸೊ ಹತ್ತರ ಘಾತ ಜೀರೋ ಅಂತ ಬರಿತೀವಿ. ನಾಲ್ಕು ಇಂಟು ಹತ್ತರ ಘಾತ ಜೀರೋ ಅಂತ ಬರಿತೀವಿ. ಓಕೆ, ಈ ರೀತಿಯಾಗಿ ನಾವೇನು ಮಾಡ್ತೀವಿ, ವಿಸ್ತರಿಸಿ ಬರಿತೀವಿ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡ್ರಿ. ನೋಡ್ರಿ ನೆಕ್ಸ್ಟ್ ಪ್ರಶ್ನೆ ಏನೈತಿ, ಮೂವತ್ತು ಲಕ್ಷದ ಆರು ಸಾವಿರದ ಒಂದುನೂರ ತೊಂಬತ್ನಾಲ್ಕು ಅಂತ ಐತಿ. ಇದನ್ನು ವಿಸ್ತರಿಸಿ ಬರೆದಾಗ ಏನಾಗುತ್ತಂದ್ರೆ ಮೂರು ಇಂಟು ಹತ್ತರ ಘಾತ, ಸಾರಿ ಹತ್ತರ ಘಾತ ಡೈರೆಕ್ಟಾಗಿ ಬರೆದ್ರು ಓಕೆ, ಬಟ್ ನೀವು ಮೊದಲ ಈ ರೀತಿಯಾಗಿ ವಿಸ್ತರಿಸಿ ಬರ್ಕೊಳ್ಳಿ. ನಾರ್ಮಲ್ ಮೆಥಡಲ್ಲಿ ವಿಸ್ತರಿಸಿ ಬರ್ಕೊಂಡಾಗ ಹತ್ತು ಲಕ್ಷ ಅಂತಾಗುತ್ತೆ, ಹೌದು. Plus zero into zero into ಒಂದು ಲಕ್ಷ ಒಂದು ಲಕ್ಷ plus zero into zero into ಹತ್ತು ಸಾವಿರ ಹತ್ತು ಸಾವಿರ ಪ್ಲಸ್ ಆರು ಇಂಟು ಆರು ಇಂಟು ಸಾವಿರ ಪ್ಲಸ್ ಒಂದು ಇಂಟು ನೂರು ಪ್ಲಸ್ ಒಂಬತ್ತು ಇಂಟು ಹತ್ತು ಪ್ಲಸ್ ನಾಲ್ಕು ಇಂಟು ಒಂದು. ಈ ರೀತಿಯಾಗಿ ಬರ್ಕೋತೀರಿ. ನೆಕ್ಸ್ಟ್ ಸ್ಟೆಪ್ ಏನು ಮಾಡ್ತೀರಿ ಅಂತಂದ್ರೆ ಮೂರು ಇಂಟು ಸೊನ್ನೆಗಳು ಎಷ್ಟದ ನೋಡ್ರಿ ಇಲ್ಲಿ, ಒಂದು ಎರಡು ಮೂರು ನಾಲ್ಕು ಐದು ಆರು, ಹತ್ತರ ಘಾತ ಆರು ಪ್ಲಸ್ ಜೀರೋ ಇಂಟು ಹತ್ತರ ಘಾತ ಐದು ಪ್ಲಸ್ ಜೀರೋ ಇಂಟು ಹತ್ತರ ಘಾತ ನಾಲ್ಕು ಪ್ಲಸ್ ಆರು ಇಂಟು ಹತ್ತರ ಘಾತ ಮೂರು ಪ್ಲಸ್ ಒಂದು ಇಂಟು ಹತ್ತರ ಘಾತ ಎರಡು, ನೆಕ್ಸ್ಟ್ ಒಂಬತ್ತು ಪ್ಲಸ್ ಒಂಬತ್ತು ಇಂಟು ಹತ್ತರ ಘಾತ ಒಂದು ಪ್ಲಸ್ ನಾಲ್ಕು ಇಂಟು ಹತ್ತರ ಘಾತ ಸೊನ್ನೆ. ಈ ರೀತಿಯಾಗಿ ನಾವೇನು ಮಾಡ್ತೀವಿ, ವಿಸ್ತರಿಸಿ ಬರಿತೀವಿ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡ್ರಿ ಇಲ್ಲಿ, ಇಪ್ಪತ್ತೆಂಟು ಲಕ್ಷದ ಆರು ಸಾವಿರದ ಒಂದುನೂರ ತೊಂಬತ್ತಾರು ಅಂತ ಐತಿ. ಇಪ್ಪತ್ತೆಂಟು ಲಕ್ಷ ಅಂತಂದ್ರೆ ಎರಡು ಯಾವ ಪ್ಲೇಸಲ್ಲಿ ಐತಿ? ಹತ್ತು ಲಕ್ಷ ದಶಲಕ್ಷದ ಪ್ಲೇಸಲ್ಲಿ ಐತಿ. ಸೊ ಎರಡು ಇಂಟು ಹತ್ತು ಲಕ್ಷ, ಎರಡು ಇಂಟು ಹತ್ತು ಲಕ್ಷ ಪ್ಲಸ್ ಎಂಟು ಇಂಟು ಲಕ್ಷ, ಎಂಟು ಇಂಟು ಲಕ್ಷ ಪ್ಲಸ್ ಜೀರೋ ಇಂಟು ಹತ್ತು ಸಾವಿರ, ಹತ್ತು ಸಾವಿರ ಪ್ಲಸ್ ಆರು ಇಂಟು ಸಾವಿರ ಪ್ಲಸ್ ಒಂದು ಇಂಟು ನೂರು ಪ್ಲಸ್ ಒಂಬತ್ತು ಇಂಟು ಹತ್ತು ಪ್ಲಸ್ ಆರು ಇಂಟು ಒಂದು ಈ ರೀತಿಯಾಗಿ ಬರ್ಕೋತೀವಿ. ನೆಕ್ಸ್ಟ್ ಸ್ಟೆಪ್ ಏನು ಮಾಡ್ತೀವಿ ಅಂತಂದ್ರೆ ಎರಡು ಇಂಟು ಹತ್ತರ ಘಾತ ಆರು ಪ್ಲಸ್ ಎಂಟು ಇಂಟು ಹತ್ತರ ಘಾತ ಐದು ಪ್ಲಸ್ ಜೀರೋ ಇಂಟು ಹತ್ತರ ಘಾತ ನಾಲ್ಕು ಪ್ಲಸ್ ಆರು ಇಂಟು ಹತ್ತರ ಘಾತ ಮೂರು ಪ್ಲಸ್ ಒಂದು ಇಂಟು ಹತ್ತರ ಘಾತ ಎರಡು ಪ್ಲಸ್ ಒಂಬತ್ತು ಇಂಟು ಹತ್ತರ ಘಾತ ಒಂದು ಪ್ಲಸ್ ಆರು ಇಂಟು ಹತ್ತರ ಘಾತ ಸೊನ್ನೆ ಅಂತ ಏಕರಿಂದ ಈ ರೀತಿಯಾಗಿ ಒಂದೊಂದನ್ನು ವಿಸ್ತರಿಸಿ ಬರಿತೀವಿ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡ್ರಿ ಇಲ್ಲಿ ಎಷ್ಟೈತಿ? ಒಂದು ಲಕ್ಷ ಇಪ್ಪತ್ತು ಸಾವಿರದ ಒಂದು ಲಕ್ಷ ಇಪ್ಪತ್ತು ಸಾವಿರದ ಏಳ್ನೂರ ಹತ್ತೊಂಬತ್ತು ಅಂತ ಐತಿ. ಒಂದು ಇಂಟು ಒಂದು ಲಕ್ಷ ಒಂದು ಲಕ್ಷ ಪ್ಲಸ್ ಎರಡು ಇಂಟು ಹತ್ತು ಸಾವಿರ ಹತ್ತು ಸಾವಿರ ಪ್ಲಸ್ ಜೀರೋ ಇಂಟು ಸಾವಿರ ಪ್ಲಸ್ ಪ್ಲಸ್ ಏಳು ಇಂಟು ನೂರು ಪ್ಲಸ್ ಒಂದು ಇಂಟು ಹತ್ತು ಪ್ಲಸ್ ಒಂಬತ್ತು ಇಂಟು ಒಂದು ಈ ರೀತಿಯಾಗಿ ಬರ್ಕೋತೀರಿ. ನೆಕ್ಸ್ಟ್ ಏನು ಮಾಡ್ತೀರಿ ನೋಡ್ರಿ ಇಲ್ಲಿ ಒಂದು ಇಂಟು ಹತ್ತರ ಘಾತ ಐದು ಪ್ಲಸ್ ಎರಡು ಇಂಟು ಹತ್ತರ ಘಾತ ನಾಲ್ಕು ಪ್ಲಸ್ ಜೀರೋ ಇಂಟು ಹತ್ತರ ಘಾತ ಮೂರು ಪ್ಲಸ್ ಏಳು ಇಂಟು ಹತ್ತರ ಘಾತ ಎರಡು ಪ್ಲಸ್ ಒಂದು ಇಂಟು ಹತ್ತರ ಘಾತ ಒಂದು ಪ್ಲಸ್ ಒಂಬತ್ತು ಇಂಟು ಹತ್ತರ ಘಾತ ಸೊನ್ನೆ ಅಂತ ಏಕರಿಂದ ಬರಿತೀವಿ. ಹತ್ತರ ಘಾತ ಸೊನ್ನೆ ಅಂತಂದ್ರೆ ಅದ್ರ ಯಾವಾಗಲೂ ಅದ್ರ ವ್ಯಾಲ್ಯೂ ಎಷ್ಟಾಗಿರುತ್ತೆ? ಒಂದಾಗಿರುತ್ತೆ. ಹತ್ತರ ಘಾತ ಸೊನ್ನೆ ಅಂತಂದ್ರೆ ಯಾವಾಗಲೂ ಏನಾಗಿರುತ್ತೆ? ಅದ್ರ ಸ ಘಾತ ವ್ಯಾಲ್ಯೂ ಒಂದಂತ ಆಗಿರುತ್ತೆ. ನೆಕ್ಸ್ಟ್ ಐದನೇ ಪ್ರಶ್ನೆಯನ್ನು ನೋಡ್ರಿ. ಐದನೇ ಪ್ರಶ್ನೆ ಇಪ್ಪತ್ತು ಸಾವಿರದ ಅರವತ್ತೆಂಟು ಅಂತ ಐತಿ. ಇಪ್ಪತ್ತು ಸಾವಿರದ ಅರವತ್ತೆಂಟನ್ನು ನಾವು ವಿಸ್ತರಿಸಿ ಬರೆದಾಗ ಎರಡು ಇಂಟು ಹತ್ತು ಸಾವಿರ, ಎರಡು ಇಂಟು ಹತ್ತು ಸಾವಿರ ಪ್ಲಸ್ ಜೀರೋ ಇಂಟು ಸಾವಿರ ಪ್ಲಸ್ ಜೀರೋ ಇಂಟು ನೂರು ಪ್ಲಸ್ ಆರು ಇಂಟು ಹತ್ತು ಪ್ಲಸ್ ಎಂಟು ಇಂಟು ಒಂದು ಅಂತ ಬರಿತೀರಿ. ನೆಕ್ಸ್ಟ್ ಏನು ಮಾಡಿರಿ, ಎರಡು ಇಂಟು ಹತ್ತರ ಘಾತ ಎಷ್ಟು ಸೊನ್ನೆ ಅದಾವ, ನಾಲ್ಕು, ಹತ್ತರ ಘಾತ ನಾಲ್ಕು ಪ್ಲಸ್ ಜೀರೋ ಇಂಟು ಹತ್ತರ ಘಾತ ಮೂರು ಪ್ಲಸ್ ಜೀರೋ ಇಂಟು ಹತ್ತರ ಘಾತ ಎರಡು ಪ್ಲಸ್ ಆರು ಇಂಟು ಹತ್ತರ ಘಾತ ಒಂದು ಪ್ಲಸ್ ಎಂಟು ಇಂಟು ಹತ್ತರ ಘಾತ ಸೊನ್ನೆ. ಈ ರೀತಿಯಾಗಿ ನಾವೇನು ಮಾಡ್ತೀವಿ, ವಿಸ್ತರಿಸಿ ಬರಿತೀವಿ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಎರಡನ್ನು ನೋಡಿದಾಗ ಮುಂದಿನ ವಿಸ್ತರಣಾ ರೂಪದಲ್ಲಿರುವ ಪ್ರತಿಯೊಂದರ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾರೆ. ವಿಸ್ತರಣಾ ರೂಪದಲ್ಲಿ ಕೊಟ್ಟಿದಾರೆ, ಅದನ್ನು ನಾವೇನು ಮಾಡಬೇಕು, ಅವುಗಳ ಸಂಖ್ಯೆಯನ್ನು ಕಂಡುಹಿಡಿಬೇಕು. ಪ್ರಶ್ನೆ ಒಂದು ಯಾವ ರೀತಿ ಕೊಟ್ಟಾರ ನೋಡ್ರಿ ಇಲ್ಲಿ, ಎಂಟು ಇಂಟು ಹತ್ತರ ಘಾತ ನಾಲ್ಕು ಪ್ಲಸ್ ಆರು ಇಂಟು ಹತ್ತರ ಘಾತ ಮೂರು ಪ್ಲಸ್ ಜೀರೋ ಜೀರೋ ಇಂಟು ಹತ್ತರ ಘಾತ ಎರಡು ಪ್ಲಸ್ ನಾಲ್ಕು ಇಂಟು ಹತ್ತರ ಘಾತ ಒಂದು ಪ್ಲಸ್ ಐದು ಇಂಟು ಹತ್ತರ ಘಾತ ಸೊನ್ನೆ ಅಂತ ಕೊಟ್ಟಿದಾರೆ. ಇಲ್ಲಿ ನಾವು ಈ ಸಂಖ್ಯೆಯನ್ನು ಬರಿಬೇಕಾಗಿತ್ತಂದ್ರೆ ಇಲ್ಲಿ ಬಿಡಿ ಸ್ಥಾನದಲ್ಲಿ ಐದದ, ಹತ್ತರ ಸ್ಥಾನದಲ್ಲಿ ನಾಲ್ಕದ, ನೂರರ ಸ್ಥಾನದಲ್ಲಿ ಜೀರೋ ಅದ. ನೆಕ್ಸ್ಟ್ ಆರರ ಘಾತ ಮೂರು ಅಂತಂದ್ರೆ ಸಾವಿರ, ಸಾವಿರ ಘಾತದಲ್ಲಿ ಆರದ. ನೆಕ್ಸ್ಟ್ ಹತ್ತರ ಘಾತ ನಾಲ್ಕು ಅಂತಂದ್ರೆ ಹತ್ತು ಸಾವಿರದ ಘಾತದಲ್ಲಿ ಎಷ್ಟದ, ಎಂಟದ. ಸೊ ಎಂಟು ಆರು ಜೀರೋ ನಾಲ್ಕು ಐದು ಐದು ಅಂತ ಬರಿಬೇಕು. ಇದು ಏನಾಗುತ್ತೆ ಅಂತಂದ್ರೆ ಎಂಬತ್ತಾರು ಸಾವಿರದ ನಲವತ್ತೈದು ಅಂತ ಆಗತ್ತೆ. ಪ್ರಶ್ನೆ ಸಂಖ್ಯೆ ಎರಡನ್ನು ನೋಡ್ರಿ ಇಲ್ಲಿ ಯಾವ ರೀತಿ ಕೊಟ್ಟಿದಾರ, ನಾಲ್ಕು ಇಂಟು ಹತ್ತರ ಘಾತ ಐದು ಪ್ಲಸ್ ಐದು ಇಂಟು ಹತ್ತರ ಘಾತ ಮೂರು ಪ್ಲಸ್ ಮೂರು ಇಂಟು ಹತ್ತರ ಘಾತ ಎರಡು ಪ್ಲಸ್ ಎರಡು ಇಂಟು ಹತ್ತರ ಘಾತ ಸೊನ್ನೆ ಅಂತ ಕೊಟ್ಟಿದಾರ. ಇಲ್ಲಿ ಹತ್ತರ ಘಾತ ಒಂದು, ಹತ್ತರ ಘಾತ ನಾಲ್ಕು ಇವೆಲ್ಲ ಏನಾಗಿದಾವ, ಕಾಣೆಯಾಗಿದಾವ. ಆ ಪ್ಲೇಸಲ್ಲಿ ನಾವು ಏನು ಮಾಡ್ಬೇಕಂದ್ರೆ ಸೊನ್ನೆಗಳನ್ನು ತುಂಬ್ತಾ ಹೋಗ್ಬೇಕು. ಹತ್ತರ ಘಾತ ನಾಲ್ಕು ಅಂತಂದ್ರೆ ನಾಲ್ಕು ಅಂತ ಬರೀರಿ. ನೆಕ್ಸ್ಟ್ ಇಲ್ಲಿ ಹತ್ತರ ಘಾತ ನಾಲ್ಕು ಅಂತಕ್ಕಂಥದ್ದು ಹೋಗ್ಯದ, ಸೊ ಅದ್ರ ಸಲುವಾಗಿ ಒಂದು ಸೊನ್ನೆಯನ್ನು ಬರೀರಿ. ನೆಕ್ಸ್ಟ್ ಐದರ ಘಾತ ಮೂರು ಅಂತ ಐತಿ, ಇಲ್ಲಿ ಐದನ್ನು ಬರೀರಿ. ನೆಕ್ಸ್ಟ್ ಮೂರರ ಘಾತ ಎರಡು ಅಂತೈತಿ, ಸೊ ಮೂರನ್ನು ಬರೀರಿ. ಎರಡರ ಹತ್ತರ ಘಾತ ಒಂದು ಮಿಸ್ ಆಗ್ಯದ, ಇಲ್ಲೊಂದು ಸೊನ್ನೆ ಬರೀರಿ. ನೆಕ್ಸ್ಟ್ ಎರಡರ ಘಾತ ಜೀರೋ ಅಂತೈತಿ, ಎರಡು ಅಂತ ಬರೀರಿ. ಇದೆಷ್ಟಾಗುತ್ತಂದ್ರೆ ನಾಲ್ಕು ಲಕ್ಷದ ಐದು ಸಾವಿರದ ಮೂರುನೂರ ಎರಡು ಅಂತಕ್ಕಂಥದ್ದು ನಮ್ಗೆ ಆನ್ಸರ್ ಸಿಗ್ತೈತಿ. ನೆಕ್ಸ್ಟ್ ನೋಡ್ರಿ ಇಲ್ಲಿ ಮೂರು ಇಂಟು ಹತ್ತರ ಘಾತ ನಾಲ್ಕು ಪ್ಲಸ್ ಏಳು ಇಂಟು ಹತ್ತರ ಘಾತ ಎರಡು ಐದು ಇಂಟು ಹತ್ತರ ಘಾತ ಸೊನ್ನೆ ಅಂತೈತಿ. ಸೊ ಮೂರು ಬರೀರಿ ಆ್ಯಸ್ it is. Next ಮೂರರ ಘಾತ ಹತ್ತರ ಘಾತ ನಾಲ್ಕು ಅಂತೈತಿ. ಹತ್ತರ ಘಾತ ಮೂರು ಮಿಸ್ ಆಗಿರೋದ್ರಿಂದ ಇಲ್ಲೊಂದು ಏನು ಬರೀರಿ, ಸೊನ್ನೆಯನ್ನು ಬರೀರಿ. ನೆಕ್ಸ್ಟ್ ಹತ್ತರ ಘಾತ ಎರಡು ಐತಿ, ಸೊ ಏಳು ಅಂತ ಬರೀರಿ. ನೆಕ್ಸ್ಟ್ ಹತ್ತರ ಘಾತ ಒಂದು, ಹತ್ತರ ಸ್ಥಾನದಲ್ಲಿರ್ತಕ್ಕಂಥದ್ದು ಸೊನ್ನೆ ಅಂತ ಬರೀರಿ. ಐದರ ಘಾತ ಐದು ಇಂಟು ಹತ್ತರ ಘಾತ ಸೊನ್ನೆ ಇರೋದ್ರಿಂದ ಐದನ್ನು ಇಲ್ಲಿ ಬರೀರಿ. ಇದು ಎಷ್ಟಾಗುತ್ತಂದ್ರೆ ಮೂವತ್ತು ಸಾವಿರದ ಏಳ್ನೂರ ಐದು ಅಂತ ಆಗುತ್ತೆ. ನೆಕ್ಸ್ಟ್ ನೆಕ್ಸ್ಟ್ ಪ್ರಶ್ನೆಯನ್ನು ನೋಡ್ರಿ, ಒಂಬತ್ತು ಇಂಟು ಹತ್ತರ ಘಾತ ಐದು ಪ್ಲಸ್ ಎರಡು ಇಂಟು ಹತ್ತರ ಘಾತ ಎರಡು ಪ್ಲಸ್ ಹತ್ತು ಇಂಟು ಹತ್ತರ ಘಾತ ಮೂರು ಇಂಟು ಹತ್ತರ ಘಾತ ಒಂದು ಅಂತ ಐತಿ. ಇಲ್ಲಿ ಒಂಬತ್ತನ್ನು ಬರೀರಿ. ನೆಕ್ಸ್ಟ್ ಹತ್ತರ ಘಾತ ನಾಲ್ಕು ಮಿಸ್ ಆಗಿರೋದ್ರಿಂದ ಸೊನ್ನೆಯನ್ನು ಬರೀರಿ. ನೆಕ್ಸ್ಟ್ ಹತ್ತರ ಘಾತ ಮೂರು ಕೂಡ ಮಿಸ್ ಆಗೈತಿ, ಹಾಗೇನೆ ಇನ್ನೊಂದು ಸೊನ್ನೆ ಬರೀರಿ. ನೆಕ್ಸ್ಟ್ ಹತ್ತರ ಘಾತ ಎರಡು ಐತಿ, ಸೊ ಎರಡಂತ ಬರೀರಿ. ಎರಡು ಇಂಟು ಹತ್ತರ ಘಾತ ಎರಡು ಐತಿ, ಸೊ ಎರಡನ್ನು ಬರೀರಿ. ನೆಕ್ಸ್ಟ್ ಹತ್ತರ ಘಾತ ಒಂದು ಐತಿ, ಎಷ್ಟೈತಿ, ಮೂರು ಅಂತ ಐತಿ. ಹತ್ತರ ಘಾತ ಮೂರು, ಇದು ಬಿಡಿ ಸ್ಥಾನ ಅಲ್ಲ, ಹತ್ತರ ಸ್ಥಾನ ಐತಿ. ನೆಕ್ಸ್ಟ್ ಬಿಡಿಯ ಸ್ಥಾನ ಏನು ಮಾಡ್ರಿ, ಜೀರೋ ಅಂತ ಬರೀರಿ. ಈ ರೀತಿಯಾಗಿ ನಾವೇನು ಮಾಡ್ತೀವಿ ಅಂತಂದ್ರೆ ಕೊಟ್ ವಿಸ್ತರಿಸಿ ಬರ್ತಿರ್ತಕ್ಕಂಥ ಸಂಖ್ಯೆಗಳನ್ನು ಸಂಖ್ಯೆಗಳಾಗಿ ಬರಿತೀವಿ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಮೂರನ್ನು ನೋಡ್ರಿ, ಮುಂದಿನ ಸಂಖ್ಯೆಗಳನ್ನು ಆದರ್ಶ ರೂಪದಲ್ಲಿ ಬರೆಯಿರಿ ಅಂತ ಹೇಳಿದಾರೆ. ಆದರ್ಶ ರೂಪದಲ್ಲಿ ಯಾವ ರೀತಿ ಬರೆಯೋದಂತ ನೋಡ್ತಾ ಹೋಗೋಣ. ಇದನ್ನು ಆದರ್ಶ ರೂಪದಲ್ಲಿ ಬರೆಯೋದು ಯಾವ ರೀತಿ ಅಂತಂದ್ರೆ ಇದೇ ವಿಸ್ತರಿಸಿ ಬರುತ್ತಲ್ಲ ಅದ ಟೈಪ ಸ್ವಲ್ಪ ಚೇಂಜ್ ಆಗುತ್ತೆ ನೋಡ್ರಿ. ಇಲ್ಲಿ ಏನು ಬರೀತ್ರಿ ಅಂತಂದ್ರೆ ಇಲ್ಲಿ ಜೀರೋಗಳು ಎಷ್ಟಿದಾವೆ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಐದು ಇಂಟು ಹತ್ತರ ಘಾತ ಏಳು ಅಂತ ಬರೀತೀರಿ. ಎಷ್ಟು ಸೊನ್ನೆ ಇರ್ತಲ್ಲ ಅಷ್ಟು ಘಾತ ಸಂಖ್ಯೆನ ಅಷ್ಟನ್ನು ಬರೆದ್ರಿ ಅಂತಂದ್ರೆ ಮುಗಿದೋಯ್ತು. ಐದು ಇಂಟು ಹತ್ತರ ಘಾತ ಏಳು, ಇದನ್ನು ನಾವು ಆದರ್ಶ ರೂಪದಲ್ಲಿ ಬರೆದಿದ್ದೀವಿ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಎರಡು ಏನೈತೆ ನೋಡ್ರಿ, ಇಲ್ಲಿ ಎಪ್ಪತ್ತು ಸಾವಿರ ಅಂತೈತಿ. ಎಪ್ಪತ್ತು ಸಾವಿರವನ್ನು ಆದರ್ಶ ರೂಪದಲ್ಲಿ ಬರೆದಾಗ ಏಳು ಇಂಟು ಹತ್ತರ ಘಾತ ಸೊನ್ನೆಗಳು ಎಷ್ಟದಾವ, ಆರದವ, ಸೊ ಹತ್ತರ ಘಾತ ಆರು. ಪ್ರಶ್ನೆ ಸಂಖ್ಯೆ ಇಲ್ಲಿ ನೋಡ್ರಿ, ನೆಕ್ಸ್ಟ್ ಪ್ರಶ್ನೆಯನ್ನು ಈ ರೀತಿಯಾಗಿ ಕೊಟ್ಟಿದಾರ. ಇಲ್ಲಿ ಬಿಡಿ ಹತ್ತು, ನೂರು, ಸಾವಿರ, ದಶ ಸಾವಿರ, ಲಕ್ಷ, ದಶಲಕ್ಷ, ಕೋಟಿ, ದಶಕೋಟಿ, ನೂರು ಕೋಟಿ ಈ ರೀತಿಯಾಗಿ ಐತಿ. ಇಲ್ಲಿ ನಾವು ಏನು ಮಾಡ್ಬೇಕಂತಂದ್ರೆ ಏನನ್ನೂ ತಲೆ ಕೆಡಿಸ್ಕೋಕೆ ಹೋಗ್ಬೇಡ್ರಿ. ಈ ಕಡೆ ಒಂದು ಬಲಗಡೆ ಒಂದು ಸಂಖ್ಯೆಯನ್ನು ಬಿಟ್ಟು ಆ ಸಂಖ್ಯೆಯ ಈ ಕಡೆ ಒಂದು ಪಾಯಿಂಟನ್ನು ಕೊಡಬೇಕು. ಇಲ್ಲಿ ಬಿಂದುವನ್ನು ಕೊಟ್ರಿ ಅಂತಂದ್ರೆ ಇಲ್ಲಿ ಎಷ್ಟು ಸಂಖ್ಯೆಗಳದಾವ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಹತ್ತರ ಘಾತ ಒಂಬತ್ತು ಅಂತ ಬರಿಬೇಕು. ಆದರೆ ಈ ಎಲ್ಲ ಸಂಖ್ಯೆಗಳನ್ನು ಬರಿಬೇಕು. ಯಾವ ರೀತಿ ಅಂದ್ರೆ ಮೂರು ಪಾಯಿಂಟ್ ಒಂದು ಎಂಟು ಆರು ಐದು. ಪಾಯಿಂಟ್ ಈಚೆ ಕಡೆ ಎಷ್ಟು ಸಂಖ್ಯೆಗಳದಾವ? ಎಷ್ಟು ಸಂಖ್ಯೆಗಳದಾವ? ಒಂಬತ್ತು ಅದಾವ. ಸೊ ಹತ್ತರ ಘಾತ ಒಂಬತ್ತು. ಮೂರು ಪಾಯಿಂಟ್ ಒಂದು ಎಂಟು ಆರು ಐದು ಇಂಟು ಹತ್ತರ ಘಾತ ಒಂಬತ್ತು, ಹತ್ತರ ಘಾತ ಒಂಬತ್ತು. ಈ ರೀತಿಯಾಗಿ ನಾವು ಈ ಸಂಖ್ಯೆಯನ್ನು ಬರಿತೀವಿ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡ್ರಿ, ಇಲ್ಲಿ ಮೂರು ಲಕ್ಷ ತೊಂಬತ್ತು ಸಾವಿರದ ಎಂಟುನೂರ ಎಪ್ಪತ್ತೆಂಟು ಐತಿ. ಇಲ್ಲಿ ನಾವು ಏನು ಮಾಡಬೇಕು ಅಂತಂದ್ರೆ ಈ ಮೂರನ್ನು ಬಿಟ್ಟು ಇಲ್ಲೊಂದು ಪಾಯಿಂಟ್ ಕೊಟ್ಬಿಡ್ಬೇಕು. ಈ ಕಡೆ ಎಷ್ಟು ಸಂಖ್ಯೆಗಳಿದಾವಲ್ಲ ಹತ್ತರ ಘಾತ ಅಷ್ಟನ್ನು ಬರಿಬೇಕು. ಸೊ ಮೂರು ಪಾಯಿಂಟ್ ಒಂಬತ್ತು ಜೀರೋ ಎಂಟು ಏಳು ಎಂಟು ಇಂಟು ಈ ಪಾಯಿಂಟ್ ಈಚೆ ಕಡೆ ಎಷ್ಟು ಸಂಖ್ಯೆಗಳದಾವ? ಐದು ಸಂಖ್ಯೆಗಳದಾವ. ಸೊ ಹತ್ತರ ಘಾತ ಐದು ಅಂಥೇಳಿ ನಾವೇನು ಮಾಡಬೇಕು? ಬರಿಬೇಕು. ನೆಕ್ಸ್ಟ್ ಸಂಖ್ಯೆಯನ್ನು ನೋಡ್ರಿ, ಇಲ್ಲಿ ಏನೈತಿ ಅಂತಂದ್ರೆ ಪಾಯಿಂಟ್ ಆಲ್ರ ಆಲ್ರೆಡಿ ಕೊಟ್ಟದಾರ. ಹೌದು, ಎಷ್ಟು? ಮೂವತ್ತೊಂಬತ್ತು ಸಾವಿರದ ಎಂಬತ್ತೇಳು ಪಾಯಿಂಟ್ ಎಂಟು ಅಂತ ಐತಿ. ಸೊ ನಾವು ಈ ಪಾಯಿಂಟನ್ನು ಎಲ್ಲಿಗೆ ತರೋಣ? ಇಲ್ಲಿಗೆ ತರೋಣ. Three point nine zero eight seven eight ಅಂತ ಆಗುತ್ತೆ. ಡಬಲ್ ಪಾಯಿಂಟ್ ಕೊಡಬಾರ್ದು, ಒಂದು ಪಾಯಿಂಟ್ ಇರಬೇಕು ಒಂದು ಸಂಖ್ಯೆಗೆ. ಬಟ್ ನಾವು ಏನು ಮಾಡಬೇಕು ಅಂತಂದ್ರೆ ಪಾಯಿಂಟ್ ಈಚೆ ಕಡೆ ಎಷ್ಟು ಸಂಖ್ಯೆಗಳದಾವ? ಐದು ಸಂಖ್ಯೆಗಳದಾವ. ಸೊ ಹತ್ತರ ಘಾತ ಐದು ಅಂತ ಬರಿಬಾರ್ದು. ಏನು ಬರಿಬೇಕಪ್ಪ ಅಂತಂದ್ರೆ ಹತ್ತರ ಘಾತ ನಾಲ್ಕು ಅಂತ ಬರಿಬೇಕು. ಯಾಕಂದ್ರೆ ಮುಂಚೆ ಒಂದು ಸಂಖ್ಯೆ ಇತ್ತು, ಅದು ನಮ್ಗೆ ಲೆಕ್ಕಕ್ಕೆ ಬರಲ್ಲ. ಆದ್ರೆ ಈ ನಾಲ್ಕು ಸಂಖ್ಯೆಗಳನ್ನು ಬಿಟ್ಟು ನಾವೇನು ಮಾಡಿವಿ? ಪಾಯಿಂಟ್ ಕೊಟ್ಟಿವಿ. ಆದ್ದರಿಂದ ಏನು ಮಾಡ್ತೀರಿ? ಹತ್ತರ ಘಾತ ಎಷ್ಟು? ನಾಲ್ಕು ಸಂಖ್ಯೆಗಳಿರೋದ್ರಿಂದ ನಾಲ್ಕು ಅಂತ ಬರೀತೀರಿ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡ್ರಿ, ಮೂರು ಸಾವಿರದ ಒಂಬೈನೂರ ಎಂಟು ಪಾಯಿಂಟ್ ಸೆವೆನ್ ಏಯ್ಟ್ ಅಂತ ಐತಿ. ಸೊ ಇಲ್ಲೂ ಕೂಡ ಏನು ಮಾಡ್ತೀರಿ? ಈ ಮೂರು ಸಂಖ್ಯೆಗಳನ್ನ ಬಿಟ್ಟು ಈ ಪಾಯಿಂಟನ್ನು ಇಲ್ಲಿ ತೊಗೊಂಡ್ಬರ್ರಿ. ಸೊ ಏನಾಗುತ್ತೆ? ಮೂರು point nine zero eight seven eight ಅಂತ ಆಗುತ್ತೆ. ಸೊ ಇಲ್ಲಿ ಹತ್ತರ ಘಾತ ಬಿಂದು ಸಂಖ್ಯೆಯನ್ನು ಬಿಟ್ಟು ಬಿಂದುವನ್ನು ಬಿಟ್ಟು ಈ ಕಡೆ ಎಷ್ಟವ? ಐದು ಸಂಖ್ಯೆಗಳದಾವ. ಸೊ ಅದು ನಮ್ಗೆ ಕನ್ಸಿಡರ್ ಆಗಂಗಿಲ್ಲ. ಯಾಕಂತಂದ್ರೆ ಈ ಮೊದಲಿನ ಎರಡು ಸಂಖ್ಯೆಗಳನ್ನು ನಾವು ಬಿಟ್ಟು ಎಷ್ಟು ಮೂರು ಸಂಖ್ಯೆಗಳು ಬಿಟ್ಟು ನಾವು ಪಾಯಿಂಟ್ ಕೊಟ್ಟಿವಿ. ಸೊ ಹತ್ತರ ಘಾತ ಮೂರು ಅಂತ ಬರಿಬೇಕು. ಈ ರೀತಿಯಾಗಿ ನಾವೇನು ಮಾಡ್ತೀವಿ ಅಂತಂದ್ರೆ ಕೊಟ್ಟಿರ್ತಕ್ಕಂಥ ಸಂಖ್ಯೆಗಳನ್ನ ಆದರ್ಶ ರೂಪದಲ್ಲಿ ಬರಿತೀವಿ.
ಪ್ರಶ್ನೆ ಸಂಖ್ಯೆ ನಾಲ್ಕನ್ನು ನೋಡ್ರಿ. ಮುಂದೆ ನೀಡಿರುವ ಹೇಳಿಕೆಗಳಲ್ಲಿನ ಸಂಖ್ಯೆಗಳನ್ನ ಆದರ್ಶ ರೂಪದಲ್ಲಿ ಬರೆಯಿರಿ ಅಂತ ಹೇಳಿದಾರ. ಭೂಮಿ ಮತ್ತು ಚಂದ್ರನ ನಡುವಿನ ಅಂತರ ಅಂತ ಕೊಟ್ಟಿದಾರ. ಇಲ್ಲಿ ಏನಪ್ಪಾ ಅಂತಂದ್ರೆ ನಾವು ಮೊದಲಿಗೆ ಮೇಲಿನ ಆದರ್ಶ ಸಂಖ್ಯೆದಲ್ಲಿ ಬರೆದ್ವಲ್ಲ ಆದರ್ಶ ರೂಪದಲ್ಲಿ, ಅದೇ ರೀತಿ ಸೇಮ್ ಇದು ಕೂಡ ಮೇಲೆ ಸಂಖ್ಯೆಗಳನ್ನ ಕೊಟ್ಟಿದ್ರು, ಇಲ್ಲಿ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಭೂಮಿ ಮತ್ತು ಚಂದ್ರನ ನಡುವಿನ ಅಂತರ ಅಂತಂದಾಗ ನಾವಿಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಎಂಟು ಐ ಎಂಟು ಸಂಖ್ಯೆಗಳನ್ನ ಬಿಟ್ಟು ಏನು ಮಾಡ್ತೀವಿ, ಪಾಯಿಂಟ್ ಕೊಡ್ತೀವಿ. ಇದು ಏನಾಗುತ್ತಂದ್ರೆ ಮೂರು ಪಾಯಿಂಟ್ ಎಂಟು ನಾಲ್ಕು. ಆ ಜೀರೋಗಳನ್ನ ಬರ್ಯಾಕೆ ಹೋಗ್ಬಿಟ್ರೆ ಬರಲಿಲ್ಲ ಅಂದ್ರೆ ನಡೀತಾ. ಸೊ ಹತ್ತರ ಘಾತ ಎಷ್ಟು ಬರಿಬೇಕು ಅಂತಕ್ಕಂಥದ್ದು ಭಾಳಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ಎಷ್ಟು ಸಂಖ್ಯೆಗಳನ್ನ ಎಣಿಸಿದ್ವಿ ನಾವಿಲ್ಲಿ? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಎಂಟು ಸಂಖ್ಯೆಗಳನ್ನ ಬಿಟ್ಟು ಪಾಯಿಂಟ್ ಕೊಟ್ಟಿವಿ. ಸೊ ಹತ್ತರ ಘಾತ ಎಂಟು ಅಂತ ಬರಿಬೇಕು. ಇದೇನಪ್ಪ ಅಂತಂದ್ರೆ ಭೂಮಿ ಮತ್ತು ಚಂದ್ರನ ನಡುವಿನ ಅಂತರ. ಇದನ್ನೆಲ್ಲ ನಮಗೆ ಓದೋಕ್ಕಾಗಲ್ಲ. ಸೊ ಆ ಸಲುವಾಗಿ ಇದನ್ನ ಏನು ಮಾಡ್ತೀವಿ, ಭೂಮಿ ಮತ್ತು ಚಂದ್ರನ ನಡುವಿನ ಅಂತರ ಮೂರು ಪಾಯಿಂಟ್ ಎಂಟು ನಾಲ್ಕು ಇಂಟು ಹತ್ತರ ಘಾತ ಎಂಟು ಅಂತ ಕೇರಿಂದ ಈ ರೀತಿಯಾಗಿ ಓದೋಕೆ ಈಸಿ ಆಗಲಿ ಅಂತ ಕೇರಿಂದ ಇದನ್ನು ಬರಿತೀವಿ. ಪ್ರಶ್ನೆ ಸಂಖ್ಯೆ ಎ, ಇದು ನಾಲ್ಕರಲ್ಲಿ ಎ ಆಯಿತು. ನೆಕ್ಸ್ಟ್ ನೆಕ್ಸ್ಟ್ ನೋಡ್ರಿ, ನಿರ್ವಾತದಲ್ಲಿನ ಬೆಳಕಿನ ವೇಗ. ನಿರ್ವಾತದಲ್ಲಿನ ಬೆಳಕಿನ ವೇಗ ಇದನ್ನೇನು ನಮಗೇನ ಓದೋಕ್ಕಾಗಲ್ಲ. ಸೊ ಏನು ಮಾಡ್ಬಿ ಮಾಡ್ರಿ ಅಂತಂದ್ರೆ ಇದು ಮೀಟ್ರಲ್ಲಿ ಬರಿಬೇಕು. ಸೊ ಮೀಟರ್ ಅಂತ ಬರಿಬೇಕು. ನೆಕ್ಸ್ಟ್ ಬಿ ಅನ್ನು ನೋಡಿದಾಗ ಎಷ್ಟೈತಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಎಂಟು ಸಂ ಪಾಯ್ ಎಂಟು ಸಂಖ್ಯೆಗಳನ್ನ ಬಿಟ್ಟು ಪಾಯಿಂಟ್ ಕೊಟ್ರಿ ಅಂತಂದ್ರೆ ಮೂರು ಇಂಟು ಹತ್ತರ ಘಾತ ಹತ್ತರ ಘಾತ ಎಂಟು ಮೀಟ್ರ್ ಪರ್ ಸೆಕೆಂಡ್ ಅಂತ ಆಗುತ್ತೆ. ಎಷ್ಟಾಗುತ್ತಾ? ಮೀಟ್ರ್ ಪರ್ ಸೆಕೆಂಡ್ ಅಂತ ಆಗುತ್ತೆ. ಈಗ ನಾವು ಈಸಿಯಾಗಿ ಓದ್ಬೋದು ಇದನ್ನು, ಮೂರು ಇಂಟು ಹತ್ತರ ಘಾತ ಎಂಟು ಮೀಟ್ರ್ ಪರ್ ಸೆಕೆಂಡ್ ಅಂತ ಓದ್ಬೋದು. ಇದನ್ನೇನಾದರೂ ಓದೋಕ್ಕಾಗುತ್ತಾ? ಆಗಲ್ಲ. ಸೊ ಈಸಿ ಆಗಲಿ ಅಂತ ಕೇರಿಂದ ನಾವು ಇದನ್ನು ಈ ರೀತಿಯಾಗಿ ಮಾಡ್ತೀವಿ. ಸಿ ಪ್ರಶ್ನೆಯನ್ನು ನೋಡ್ರಿ, ಭೂಮಿಯ ವ್ಯಾಸ. ಭೂಮಿಯ ವ್ಯಾಸವನ್ನು ಕೊಟ್ಟಿದಾರ. ಎಷ್ಟು ಕೊಟ್ಟಿದಾರ? ಬಿಡಿ ಹತ್ತು ನೂರು ಸಾವಿರ ದಶ ಸಾವಿರ ಲಕ್ಷ ದಶಲಕ್ಷ ಕೋಟಿ ಒಂದು ಕೋಟಿ ಇಪ್ಪತ್ತೇಳು ಲಕ್ಷದ ಐವತ್ತಾರು ಸಾವಿರ ಅಂತ ಕೊಟ್ಟಿದಾರ. ಇದನ್ನು ನಮಗೆ ಇಷ್ಟೆಲ್ಲ ಓದೋಕ್ಕಾಗಲಿಲ್ಲ ಅಂತಂದರೆ ಏನು ಮಾಡಬೇಕು ಅಂತಂದ್ರೆ ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಏಳು ಸಂಖ್ಯೆಗಳನ್ನ ಬಿಟ್ಟು ನಾವು ಏನು ಮಾಡ್ಬೋದು, ಪಾಯಿಂಟನ್ನು ಕೊಡ್ಬೋದು. ಒಂದು point two seven five six into ಹತ್ತರ ಘಾತ ಎಷ್ಟಂತ ಬರೀಬೇಕು? ಮೊದಲಿಗೆ ಎಷ್ಟು ಬೆ ಸಂಖ್ಯೆಗಳನ್ನ ಬಿಟ್ಟುಕೊಟ್ಟಿವಿ ನಾವು? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಏಳು ಸಂಖ್ಯೆಗಳನ್ನ ಬಿಟ್ಟುಕೊಟ್ಟಿರೋದ್ರಿಂದ ಹತ್ತರ ಘಾತ ಏಳು ಮೀಟರ್ ಅಂತ ಬರಿತೀವಿ ಮೀಟರ್ ಅಂತ ಬರಿತೀವಿ. ಇದನ್ನು ನಾವು ಇನ್ನೂ ಒಂದು ಪಾಯಿಂಟ್ ಸರಿಸಿನೂ ಕೂಡ ಬರಿಬೋದು. ಇದನ್ನು ಜೀರೋ ಒಂದು ಪಾಯಿಂಟ್ ಅಂತ ಇಡ್ಬೇಕಂತೇನಿಲ್ಲ. ನಾವೇನು ಮಾಡ್ಬೋದಪ್ಪ ಅಂತಂದ್ರೆ ಜೀರೋ ಪಾಯಿಂಟ್ ಒಂದು ಎರಡು ಏಳು ಐದು ಆರು ಇಂಟು ಹತ್ತರ ಘಾತ ಇನ್ನೊಂದು ಪಾಯಿಂಟ್ ಈಚೆ ಕಡೆ ಸರಿಸಿದ್ರಿಂದ ಹತ್ತರ ಘಾತ ಎಂಟು ಮೀಟರ್ ಅಂತಲೂ ಬರಿಬೋದು. ಹೌದು, ಅಂದರೆ ಓದಕ್ಕೆ ಈಸಿ ಆಗಲಿ ಅಂತ one point two seven five six into ಹತ್ತರ ಘಾತ ಏಳು ಅಂತ ಈ ರೀತಿಯಾಗಿ ನಾವೇನು ಮಾಡ್ತೀವಿ, ಬರಿತೀವಿ. ನೆಕ್ಸ್ಟ್ ಡಿ ಪ್ರಶ್ನೆಯನ್ನು ನೋಡ್ರಿ. ಡಿ ಪ್ರಶ್ನೆ ನೋಡಿದಾಗ ಸೂರ್ಯನ ವ್ಯಾಸ ಅಂತ ಕೊಟ್ಟಿದ್ದಾರೆ. ಏನು ಬಿಡಿ, ಹತ್ತು, ನೂರು, ಸಾವಿರ, ದಶ ಸಾವಿರ, ಲಕ್ಷ, ದಶಲಕ್ಷ, ಕೋಟಿ, ದಶಕೋಟಿ, ನೂರು ಕೋಟಿ ಈ ರೀತಿಯಾಗಿ ಓದಬೇಕಾಗಿರುತ್ತೆ. ಸೊ ಇಷ್ಟೆಲ್ಲ ಓದೋಕ್ಕಿಂತ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಒಂಬತ್ತು ಪಾಯಿಂಟ್ಗಳನ್ನ ಬಿಟ್ಟು ನಾವು ಏನಾದರೂ ಪಾಯಿಂಟ್ ಕೊಟ್ಟೆ ಅಂದ್ರೆ, ಒಂಬತ್ತು ಸಂಖ್ಯೆಗಳನ್ನ ಬಿಟ್ಟು ಪಾಯಿಂಟ್ ಕೊಟ್ಟೆ ಅಂದ್ರೆ ಒಂದು ಪಾಯಿಂಟ್ ನಾಲ್ಕು ಇಂಟು ಹತ್ತರ ಘಾತ ಒಂಬತ್ತು ಒಂಬತ್ತು ಮೀಟರ್ ಅಂತ ಈ ರೀತಿಯಾಗಿ ನಾವೇನು ಮಾಡ್ಬೋದು, ಇದನ್ನು ಬರಿಬೋದು. ನೆಕ್ಸ್ಟ್ ಈ ಪ್ರಶ್ನೆಯನ್ನು ನೋಡಿದಾಗ ಈ ಪ್ರಶ್ನೆ ನೋಡಿದಾಗ ಏನೈತೆ ನೋಡ್ರಿ, ಒಂದು ಗ್ಯಾಲಕ್ಸಿಯಲ್ಲಿ ಒಂದು ಗ್ಯಾಲಕ್ಸಿಯಲ್ಲಿ ಸರಿಸುಮಾರು ನಕ್ಷತ್ರಗಳಿವೆ. ಎಷ್ಟು ನಕ್ಷತ್ರಗಳಿವೆ? ಇದೇನಾದರೂ ಓದೋಕ್ಕಾಗತ್ತಾ? ಸೊ ಓದೋಕ್ಕಾಗಲ್ಲ. ಅದನ್ನೇನು ಮಾಡಬೇಕಪ್ಪ ಅಂತಂದ್ರೆ ನಾವು ಒಂದು ಇಂಟು ಒಂದು ಇಂಟು ಹತ್ತರ ಘಾತ ಏನು ಬರಿಬೇಕು, ಹತ್ತರ ಘಾತ ಎಷ್ಟಂತ ಬರಿಬೇಕು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು, ಹತ್ತರ ಘಾತ ಹನ್ನೊಂದು ನಕ್ಷತ್ರಗಳಿವೆ ನಕ್ಷತ್ರಗಳಿವೆ ಗಳಿವೆ ಅಂತ ಏಕೆಂದ ನಾವೇನು ಮಾಡ್ಬೋದು, ಇದನ್ನು ಈಸಿಯಾಗಿ ಓದ್ಬೋದು. ಒಂದು ಇಂಟು ಹತ್ತರ ಘಾತ ಹನ್ನೊಂದು ನಕ್ಷತ್ರಗಳಿವೆ. ಈ ರೀತಿಯಾಗಿ ಈಸಿಯಾಗಿ ನಾವೇನು ಮಾಡ್ಬೋದು, ಓದ್ಬೋದು. ಈ ಅದು ನೆಕ್ಸ್ಟ್ ಎಪ್ಪನ್ನು ನೋಡಿದಾಗ ಎಪ್ಪನ್ನು ನೋಡಿದಾಗ ನಮ್ಮ ವಿಶ್ವವು ಸುಮಾರು ವರ್ಷ ಹಳೆಯದು ಎಂದು ಅಂದಾಜಿಸಲಾಗಿದೆ. ಎಷ್ಟು ಅಂದ ಇದನ್ನೆಲ್ಲ ಓದೋಕ್ಕಾಗತ್ತಾ? ಓದೋಕ್ಕಾಗಲ್ಲ. ಸೊ ಏನು ಮಾಡಬೇಕು, ಇದನ್ನು ನಾವು ಎಷ್ಟು ಸಂಖ್ಯೆಗಳು ಬಿಟ್ಟು ಪಾಯಿಂಟ್ ಕೊಡ್ತಾರೆ ನೋಡ್ರಿ ಇಲ್ಲಿ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು, ಒಂಬತ್ತು ಈಚೆ ಕಡೆ ಕೊಟ್ರಿ ಅಂತಂದ್ರೆ ಹತ್ತು, ಒಂದು ಪಾಯಿಂಟ್ ಎರಡು ಇಂಟು ಹತ್ತರ ಘಾತ ಹತ್ತು ಅಂತ ಓದ್ತೀವಿ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು, ಹತ್ತರ ಘಾತ ಹತ್ತು ವರ್ಷ ಹಳೆಯದು, ವರ್ಷ ವರ್ಷ ಹಳೆಯದು.
ವರ್ಷ ಹಳೆಯದು ಹಳೆಯದು ಅಂತ ಕೆರಿಂದ ನಾವೇನು ಮಾಡ್ತೀವಿ, ಇದನ್ನು ಬರಿತೀವಿ. ನೆಕ್ಸ್ಟ್ ಜಿ ಪ್ರಶ್ನೆಯನ್ನು ನೋಡಿದಾಗ ಜಿ ಪ್ರಶ್ನೆ ಏನು ಹೇಳ್ತೀವಿ ನೋಡ್ರಿ ಇಲ್ಲಿ. ಆಕಾಶಗಂಗೆ ಗ್ಯಾಲಕ್ಸಿಯ ಕೇಂದ್ರ ಬಿಂದುವಿನಿಂದ ಸೂರ್ಯನಿಗಿರುವ ಅಂತರ ಅಂತ ಕೊಟ್ಟಿದ್ದಾರೆ. ಇದನ್ನೇದಾದರೂ ನಿಮಗೆ ಓದೋಕ್ಕಾಗತ್ತಾ? ಸೊ ಓದೋಕ್ಕಾಗಲ್ಲ. ಏನು ಮಾಡ್ತೀರಿ ಅಂತಂದ್ರೆ ಜಿ ಪ್ರಶ್ನೆಯನ್ನು ಮೂರು ಪಾಯಿಂಟ್ ಮೂರು ಇಂಟು ಸಾರಿ ಮೂರು ಇಂಟು ಹತ್ತರ ಘಾತ ಮೂರು ಇಂಟು ಹತ್ತರ ಘಾತ ಎಷ್ಟು ಬರ್ಬೇಕು? ಹತ್ತರ ಘಾತ ಎಷ್ಟು ಜೀರೋಗಳದಾವ ಎನಸ್ರಿ ಇಲ್ಲಿ? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು. ಹತ್ತರ ಘಾತ ಇಪ್ಪತ್ತು ಎನ್ನ ಹತ್ತರ ಘಾತ ಇಪ್ಪತ್ತು ಅಂತ ಬರಿತೀವಿ ನಾವು. ಏನ ಆಕಾಶಗಂಗೆಯ ಗ್ಯಾಲಕ್ಸಿಯ ಕೇಂದ್ರ ಬಿಂದುವಿನಿಂದ ಸೂರ್ಯನಿಗಿರುವ ಅಂತರ ಎಷ್ಟು? ಮೂರು ಇಂಟು ಹತ್ತರ ಘಾತ ಇಪ್ಪತ್ತು ಅಂತ ಬರಿತೀವಿ. ನೆಕ್ಸ್ಟ್ ಎಚ್ ಎಚ್ಚನ್ನು ನೋಡಿದಾಗ ಒನ್ ಪಾಯಿಂಟ್ ಏಟ್ ಗ್ರಾಮ್ ತೂಕ ಇರೋ ಒಂದು ಹನಿ ನೀರಿನಲ್ಲಿ ಇಷ್ಟೆಲ್ಲ ಕಣಗಳಿರುತ್ತವೆ ಅಂತ ಕೊಟ್ಟಾರ. ಇಷ್ಟೆಲ್ಲ ಕಣಗಳಿರುತ್ತವೆ, ನಮಗೇನು ಮಾಡೋಕ್ಕಾಗಲ್ಲ, ಬರೆಯೋಕ್ಕಾಗಲ್ಲ. ಸೊ ಏನು ಮಾಡ್ತೀರಿಪ್ಪ ಅಂತಂದ್ರೆ ಆರು point zero two three two three six point zero two three ಅಂತ ಬರೀತೀರಿ. ಇಂಟು ಎಷ್ಟು ಇಲ್ಲಿ ಸಿಕ್ಸ್ ಪಾಯಿಂಟಿಗೆ ಸಿಕ್ಸ್ ಆದ ನಂತರ ಪಾಯಿಂಟ್ ಹಾಕಿವಿ, ಅಲ್ಲಿಂದ ಎಲ್ಲ ಸಂಖ್ಯೆಗಳನ್ನ ಎಣಸ್ರಿ. ಮೂರ ಮೂರ ಆರು, ಆರು ಮೂರು ಒಂಬತ್ತು, ಒಂಬತ್ತು ಮೂರ ಹನ್ನೆರಡು, ಹನ್ನೆರಡು ಮೂರು ಹದಿನೈದು, ಹದಿನೈದು ಮೂರು ಹದಿನೈದು ಮೂರು ಹದಿನೆಂಟು, ಹದಿನೆಂಟು ಮೂರು ಇಪ್ಪತ್ತು ಒಂದು, ಇಪ್ಪತ್ತೊಂದು, ಇದೊಂದು ಇಪ್ಪತ್ತೆರಡು, ಹತ್ತರ ಘಾತ ಇಪ್ಪತ್ತ ಎರಡು ಅಂತ ಬರಿತೀವಿ. ಹೆಚ್ಚಾದ ತಕ್ಷಣ ಐಯನ್ನು ನೋಡ್ರಿ, ಹತ್ತರ ಘಾತ ಇಪ್ಪತ್ತೆರಡು ಅಂತ ಬರಿತೀವಿ. ನೆಕ್ಸ್ಟ್ ಹೆಚ್ ಆದ ತಕ್ಷಣ ಐಯನ್ನು ನೋಡ್ರಿ. ಭೂಮಿಯು ಘನ ಕಿಲೋಮೀಟರ್ ಸಮುದ್ರದ ನೀರನ್ನು ಹೊಂದಿದೆ. ಎಷ್ಟು ಘನ ಕಿಲೋಮೀಟರ್ ಹೊಂದೈತಿ ಅದನ್ನು ಓದೋಕ್ಕಾಗಲ್ಲ. ಸೊ ಏನು ಮಾಡ್ಬೇಕು ನಾವಿಲ್ಲಿ, ಏನೈತೆ ನೋಡ್ರಿ ಇಲ್ಲಿ one three five three double triple zero triple zero ಈ ರೀತಿಯಾಗಿ ಐತಿ. ಇದನ್ನು ಹಂಗೆ ಹೋದ್ರೆ ತಪ್ಪಾಗತ್ತೆ. ಸೊ ಅದಕ್ಕೆ ಏನು ಮಾಡಬೇಕು, ಒಂದು ಪಾಯಿಂಟ್ ಒಂದು point three five three into ಎಷ್ಟು ಸಂಖ್ಯೆಗಳನ್ನ ಒಂದಾದ ನಂತರ ಇಲ್ಲಿ ಪಾಯಿಂಟ್ ಕೊಟ್ಟಿವಿ ನಾವು. ಹಾಗಿದ್ರೆ ಈ ಕಡೆ ಎಲ್ಲ ಸಂಖ್ಯೆಗಳನ್ನ ಎಣಿಸ್ರಿ. ಮೂರ ಮೂರ ಆರು, ಆರು ಮೂರ ಒಂಬತ್ತು. ಸೊ ಹತ್ತರ ಘಾತ ಒಂಬತ್ತು, ಹತ್ತರ ಘಾತ ಒಂಬತ್ತು. ನೆಕ್ಸ್ಟ್ ಜೆ ಪ್ರಶ್ನೆಯನ್ನು ನೋಡಿದಾಗ ಮಾರ್ಚ್ ಎರಡು ಸಾವಿರದ ಒಂದರ ಪ್ರಕಾರ ಭಾರತದ ಜನಸಂಖ್ಯೆ ಎಷ್ಟು ಅಂತ ಕೊಟ್ಟಿದ್ದಾರೆ, ಈ ರೀತಿಯಾಗಿ ಕೊಟ್ಟಿದ್ದಾರೆ. ಇದನ್ನು ನಾವು ಯಾವ ರೀತಿ ಹೇಳ್ತೀವಿ ಅಂತಂದ್ರೆ ಒಂದು point zero two seven zero two seven into ಹತ್ತರ ಘಾತ. ಇಲ್ಲಿ ಒಂದು ಆದ ತಕ್ಷಣ ಪಾಯಿಂಟನ್ನು ಕೊಟ್ಟಿದ್ದೀವಿ. ಸೊ ಒಂದು ಎರಡು ಮೂರು, ಮೂರು ಮೂರು ಆರು, ಆರು ಮೂರ ಒಂಬತ್ತು, ಹತ್ತರ ಘಾತ ಒಂಬತ್ತು. ಇಷ್ಟು one point zero two seven into ಹತ್ತರ ಘಾತ ಒಂಬತ್ತು ಜನಸಂಖ್ಯೆ ಐತಿ ಅಂತ ನಾವು ಹೇಳ್ತೀವಿ. ಇಲ್ಲಿವರೆಗೂ ನಾವು ಘಾತಾಂಕಗಳು ಮತ್ತು ಘಾತಗಳು ಅಧ್ಯಾಯದ ಅಭ್ಯಾಸ ಹನ್ನೊಂದು ಪಾಯಿಂಟ್ ಹನ್ನೊಂದು, ಹನ್ನೊಂದು ಪಾಯಿಂಟ್ ಎರಡು, ಹನ್ನೊಂದು ಪಾಯಿಂಟ್ ಹನ್ನೊಂದು ಪಾಯಿಂಟ್ ಮೂರನ್ನು ಎಲ್ಲ ಎಲ್ಲವುಗಳನ್ನು ಸವಿಸ್ತಾರವಾಗಿ ನೋಡಿದ್ದೀವಿ. ಇನ್ನು ಮುಂದಿನ ಅಭ್ಯಾಸಗಳನ್ನ, ಮುಂದಿನ ಅಧ್ಯಾಯಗಳನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಇನ್ನೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ಮತ್ತು ಮುಂದಿನ ನಮ್ಮ ವಿಡಿಯೋಗೋಸ್ಕರ ಬೆಲ್ ಐಕಾನನ್ನು ಒತ್ತೋದ್ರ ಮುಖಾಂತರ ನೋಟಿಫೈ ಆಗಿರಿ. ಇಲ್ಲಿ ತನಕ ವಿಡಿಯೋ ನೋಡಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು.